ಆಕಾಶವಾಣಿ ಮೈಸೂರು.
Maatige Sikka Jana, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಎಷ್ಟೇ ಕಷ್ಟ ಬಂದರೂ ಸರಿಯೇ ನಗು ನಗುತ್ತಾ ಮುನ್ನಡೆವ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಜನಸಾಮಾನ್ಯರೊಂದಿಗೆ ಮಾತುಕತೆ ಆಧಾರಿತ ಕಾರ್ಯಕ್ರಮ ಮಾತಿಗೆ ಸಿಕ್ಕ ಜನ.
ಆಕಾಶವಾಣಿಗೆ ದನಿಯಾದ ಜನ, ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ
ಈ ಸಲ ಮಾತಿಗೆ ಸಿಕ್ಕವರು ಹಣ್ಣಿನ ವ್ಯಾಪಾರಿ ಮೈಸೂರಿನ ನಾಗರಾಜು.
ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.
ಹಣ್ಣುಗಳ ಸೇವನೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲಿ ಸಿ ವಿಟಮಿನ್, ಎ ವಿಟಮಿನ್ ಇತ್ಯಾದಿ ಎಲ್ಲ ಇರುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆಯಾ ಸೀಸನ್ನಲ್ಲಿ ಸಿಗೋ ಹಣ್ಣನ್ನು ತಿನ್ನಬೇಕು ಮತ್ತು ಯಾವ ಹಣ್ಣು ತಿಂದರೆ ಏನು ಸಿಗುತ್ತೆ ಅಂತೆಲ್ಲ ಲೆಕ್ಕಾಚಾರ ಮಾಡಿ ತಿನ್ನುವಂಥ ಕಾಲ ಇದು. ಹಣ್ಣುಗಳ ಮಹತ್ವ ಹೇಳೋದು ನನ್ನ ಉದ್ದೇಶ ಇಲ್ಲ. ಆದರೆ ಈ ಹಣ್ಣುಗಳನ್ನು ಮಾರಾಟ ಮಾಡಿ ಬದುಕ್ತಾ ಇರುವಂಥ ಜನ ನಮಗೆ ಸಿಗ್ತಾ ಇದ್ದಾರೆ. ಈ ಮಾತಿಗೆ ಸಿಕ್ಕ ಜನ ಕಾರ್ಯಕ್ರಮದಲ್ಲಿ ನಮಗೆ ಮಾತಿಗೆ ಸಿಕ್ಕಿದ್ದಾರೆ ನಾಗರಾಜ್ ಅವರು. ನಮಸ್ಕಾರ ನಾಗರಾಜ್ ಅವರೇ, ನಿಮ್ಮ ಊರು ಯಾವುದು?
ಸರ್ ನಮಸ್ಕಾರ ಸರ್. ಸರ್ ನಮ್ಮದು ನೇಟಿವ್ ಬಂದು ಮಳವಳ್ಳಿ ತಾಲೂಕು ಪುರಿಗಾಲಿ ಅಂತ.
ಹಾಂ ಹಾಂ
ಇವಾಗ ಇಲ್ಲೇ ಬಂದು ನಾವು ಒಂದು ಹನ್ನೆರಡು ವರ್ಷ ಆಯಿತು ಸರ್.
ಓ ಹೋ ಹೋ ಹೋ
ಮುಂಚೆ ಎಲ್ಲ ಅಂಗಡಿ ಇಟ್ಕೊಂಡು ಅಂಗಡಿನಲ್ಲಿ ವ್ಯಾಪಾರ ಮಾಡ್ತಾಯಿದ್ದೆ
ಎಲ್ಲಿ ಮಾಡ್ತಿದ್ರಿ ಮೊದಲು?
ಸರ್. ಡಿಪೋ ಸರ್ಕಲ್ ಕುವೆಂಪು ನಗರದಲ್ಲಿ ಮಾಡ್ತಾಯಿದ್ದೆ. ಸ್ವಲ್ಪ ಇವಾಗ ಅಂಗಡಿ ಸ್ವಲ್ಪ ಓನರ್ ಬಿಡಿಸ್ಕೊಂಡ್ಮೇಲೆ ನಾನು ಈಗ ಹೊರಗಡೆ ವ್ಯಾಪಾರ ಮಾಡ್ತಿದ್ದೀನಿ ಸರ್.
ಒಂದು ಅಂಗಡಿ ಇತ್ತು, ಬಾಡಿಗೆ ಕೊಟ್ಟು ಅಲ್ಲಿ ನಿಮ್ಗೆ ವ್ಯಾಪಾರ ಮಾಡ್ತಿದ್ರಿ.
ವ್ಯಾಪಾರ ಮಾಡ್ತಾಯಿದ್ದೆ, ದೊಡ್ಡ ವ್ಯಾಪಾರನೇ ಮಾಡ್ತಾಯಿದ್ದೆ ಸರ್.
ಹ್ಞೂ ಎಷ್ಟು ವರ್ಷ ಮಾಡಿದ್ರಿ ಅಲ್ಲಿ ಆ ಥರ?
ಇವಾಗ ಸ್ವಲ್ಪ ಸರ್ ನಾನೊಂದು ಒಂಬತ್ತು ವರ್ಷ ಮಾಡಿದೆ ಸರ್ ಅಂಗಡಿನಲ್ಲಿ.
ಓ ಓ ಎಷ್ಟು ಬಾಡಿಗೆ ಇತ್ತು?
ಸರ್ ನಾವು ಬಂದಾಗ ಆರು ಸಾವಿರದ ಎಂಟುನೂರು ಇತ್ತು, ಆಮೇಲೆ ಬಂದು ಹದಿನೈದು ಸಾವಿರ ರೂಪಾಯಿ ರೆಂಟ್ ಕೊಡ್ತಾ ಇದ್ದೆ.
ಓ, ತುಂಬ ದೊಡ್ಡ ಪ್ರಮಾಣದಲ್ಲಿ ಬಿಸ್ನೆಸ್ ಆಗ್ಬೇಕಾಗತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಪ್ರಮಾಣದ ಬಾಡಿಗೆ ಕೊಡ್ಬೇಕಂದ್ರೆ ಲಾಭನೂ ಹಾಗೆ ಆಗ್ಬೇಕಾಗತ್ತೆ.
ಹೌದು ಸರ್, ಮಾಡ್ತಾ ಹೌದು ಸರ್,
ಅಂದ್ರೆ ಅಲ್ಲಿ ನಿಮ್ಗೆ ವ್ಯಾಪಾರ ಚೆನ್ನಾಗೇ ಆಗ್ತಾ ಇತ್ತಂತ ನೀ ಹಂಗಾರೆ?
ಚೆನ್ನಾಗಿ ಆಗ್ತಾಯಿತ್ತು ಸರ್, ಚೆನ್ನಾಗಿ ಆಗ್ತಾಯಿತ್ತು. ನಮ್ಗೆ ಒಳ್ಳೆ ಕಸ್ಟಮರ್ ಇದ್ದರು.
ಹಾಂ ನಾಗರಾಜ್ ಅವರು, ಈ ರೀತಿ ಈ ಹಣ್ಣುಗಳ ವ್ಯಾಪಾರ ಎಂತೆಂಥ ಪ್ಲೇಸಲ್ಲಿ ಚೆನ್ನಾಗಿ ಆಗತ್ತೆ ಅನ್ಸುತ್ತೆ ನಿಮ್ಮ ಪ್ರಕಾರ?
ಹೌದು ಸರ್, ಇದು ವಿವೇಕಾನಂದ ಸರ್ಕಲ್ಲು ಮತ್ತು ಇದು ಶಾಂತಿ ಸಾಗರ್ ಕಾಂಪ್ಲೆಕ್ಸು, ಅಕ್ಷಯ ಭಂಡಾರ, ಇವೆಲ್ಲ ಚೆನ್ನಾಗಿ ಆಗುತ್ತೆ ಸರ್ ವ್ಯಾಪಾರಗಳು.
ಹ್ಞೂ ಹ್ಞೂ ಅಂದರೆ ಒಂದೊಂದು ಪ್ಲೇಸು ಅಲ್ಲಿ ಒಂದು ಆಸ್ಪತ್ರೆ ಇರಬೇಕು ಅಥವಾ ಮನೆಗಳು ಜಾಸ್ತಿ ಇರಬೇಕು, ಜನ ಜಾಸ್ತಿ ಓಡಾಡ್ತಾ ಇರಬೇಕು, ಇಂಥ ಎಲ್ಲ ಸ್ಥಳ ನೋಡ್ತೀರಿ ನೀವು?
ಹೌದೌದು ಹೌದು ಹೌದು ಸರ್, ಒಳ್ಳೊಳ್ಳೆ ಸರ್ಕಲ್ ಪಾಯಿಂಟಲ್ಲಿ ಪಾರ್ಕಿಂಗ್ ಇರೋ ಜಾಗದಲ್ಲಿ ಅಂಗಡಿಗಳಿದ್ರೆ ಚೆನ್ನಾಗಿ ಆಗುತ್ತೆ ಸರ್.
ಇರಬೇಕು ಇರಬೇಕು. ಹಾಂ, ಈ ತಳ್ಳೋ ಗಾಡಿನಲ್ಲಿ ವ್ಯಾಪಾರ ಮಾಡ್ತೀರಿ, ಒಂದೇ ಕಡೆ ಫಿಕ್ಸ್ ನಿಲ್ಲಿಸಿತೀರೋ ಅಥವಾ ಎಲ್ಲಾರ ಓಡಾಡ್ತೀರಾ?
ಹೌದು ಸರ್. ಸರ್ ನಾವು ಈಗ ನಮ್ಮ ಹತ್ರ ಒಂದು ಮೂರು ನಾಲ್ಕು ಜನ ಹುಡುಗರಿದ್ದಾರೆ, ಐಟಮ್ ಎಲ್ಲ ತರಿಸಿ ಜೋಡಿಸ್ಕೊಟ್ಟು ವ್ಯಾಪಾರ ಮಾಡಿಸ್ತಿದ್ದೀನಿ ಸರ್.
ಹ್ಞೂ ಹ್ಞೂ ಓ, ನೀವು ತಂದು ನೀವು ನಿಂತಲ್ಲಿನೂ ಮಾಡ್ತೀರಿ, ಅವ್ರಿಗೂ ಕೊಟ್ಟು ಕಳಿಸ್ತೀರಿ.
ನಾವು ನಾವು ನಿಂತ್ಕೊಳ್ತೀವಿ ಸರ್, ಒಂದು ಸೈಡಲ್ಲಿ ನಾವು ನಿಂತ್ಕೊಳ್ತೀವಿ.
ಹ್ಞೂ
ಬೇರೆ ನಮ್ಮ ಹುಡುಗರಿಗೆಲ್ಲ ಲೆಕ್ಕಾಚಾರ ಮಾಡಿ ಅವರಿಗೆ ಐಟಮ್ ಇಷ್ಟು ಕೆ ಜಿ ಈ ಬೆಲೆಗೆ ಮಾರಿ ಅಂತ ಹೇಳಿ ವ್ಯಾಪಾರ ಮಾಡಿಸ್ತೀನಿ ಸರ್.
ಸೊ ಅವರು ವ್ಯಾಪಾರ ಮಾಡಿ ವಾಪಸ್ ಬಂದಾಗ ಅದ್ರ ಏನಾಗುತ್ತೆ ಅದು ಕೊಡಬೇಕು.
ವಾಪಸ್ಸು ನಮ್ಗೆ ರಿಟರ್ನ್ ಎಲ್ಲ ಲೆಕ್ಕ ಕೊಡ್ತಾರೆ ಸರ್.
ಅವ್ರಿಗೆ ಏನು ಕೊಡ್ತೀರಿ ನೀವು ಆವಾಗ? ಸ ಹೆಂಗೆ ಕೂಲಿ?
ಸರ್ ಅವ್ರಿಗೆ ಒಂದು ಪರ್ ಡೇ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಊಟ ತಿಂಡಿ.
ಅದು ಪ್ರಾಮಾಣಿಕವಾಗಿ ಅದು ಕೆ ಜಿಗೆ ಎಷ್ಟಾಗತ್ತೆ ಅಂತ ನಾವು ವ್ಯಾಪಾರ ಎಷ್ಟು ಬಂದಿರುತ್ತೆ ದುಡ್ಡನ್ನು ವಾಪಸ್ ತಂದು ನಿಮ್ಗೆ ಕೊಡಬೇಕು.
ಹೌದು ಸರ್, ಲೆಕ್ಕಾಚಾರ ಮಾಡ್ತೀವಿ. ಅದರಲ್ಲೂ ಸ್ವಲ್ಪ ಎಲ್ಲ ಚೆನ್ನಾಗಿರೋ ಐಟಮ್ ಜೋಡಿಸಿದ್ರು ಫಾಸ್ಟ್ ಮೂವ್ ಇದ್ರೆ ಸರ್ ನಮಗೆ ಏನೂ ಹೆಚ್ಚಿಗೆ ಲಾಸ್ ಆಗಲ್ಲ.
ಹ್ಞೂ ಹ್ಞೂ ಹಣ್ಣುಗಳೆಲ್ಲ ಡ್ಯಾಮೇಜ್ ಆಗ್ಬಿಡ್ತಾವಾ?
ಕೆಲವು ಒಂದು ಐದು ದಿನ ಆರು ದಿನ ಆದರೆ ಒಂದು ಒಂದೊಂದು ವಾರ ಆದರೆ ಆಗ್ಬಿಡ್ತದೆ.
ಹಾಂ
ಮೂರು ದಿನದ ಒಳಗಡೆ ಒಂದು ಒಳ್ಳೆ ಪದಾರ್ಥ ಜೋಡಿಸಿ ವ್ಯಾಪಾರ ಮಾಡಿದ್ರೆ ನಾವು ಕಮ್ಮಿ ಲಾಭದಲ್ಲಿ ವ್ಯಾಪಾರ ಮಾಡ್ತೀವಿ ಸರ್.
ಹಾಗೆ.
ಒಂದು ಕೆ ಜಿಗೆ ಒಂದು ಹತ್ತು ರೂಪಾಯಿ ಒಳಗಡೆ ಇಟ್ಕೊಂಡು ವ್ಯಾಪಾರ ಮಾಡ್ತೀವಿ.
ಓ, ಹಾಗೆ ಹಂಗೆ. ಹುಡುಗರಿಗೆ ನೀವು ಕಳಿಸಿರ್ತೀರಲ್ಲ, ಅವ್ರಿಗೂ ಅಷ್ಟೇ ಹೇಳಿರ್ತೀರಿ, ಅಷ್ಟೇ ಮಾರ್ಜಿನ್ನಲ್ಲಿ ಮಾರಿ ಅಂತ.
ಅದು ಹೌದು ಸರ್, ಹೌದು, ಇದೇ ಬೆಲೆಗೆ ಮಾರಬೇಕು ಅಂತ ಹೇಳಿರ್ತೀವಿ ಸರ್.
ಹ್ಞೂ. ಎಲ್ಲಿಂದ ತರ್ತೀರಿ ಹಣ್ಣುಗಳನ್ನೆಲ್ಲ?
ಸರ್ ನಾವು ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರು, ಹುಸ್ಕೂರು ಮಾರ್ಕೆಟು, ಚಿಕ್ಕಂತ ಐಟಮ್ ಮೈಸೂರಲ್ಲೇ ಪರ್ಚೇಸ್ ಮಾಡ್ತೀವಿ ಸರ್.
ಓ, ಹ್ಞೂ ಹ್ಞೂ. ಅಲ್ಲ, ಎಲೆಕ್ಟ್ರಾನಿಕ್ ಸಿಟಿ ಮೈಸೂರು ಬೆಂಗಳೂರು ಅಂತಂದ್ರಲ್ಲ, ಬೆಂಗಳೂರಿಂದ ತರಬೇಕಂದ್ರೆ ಯಾವುದು?
Electronic city Huskur sir, Huskur market.
Huskur.
ಹೌದು ಸರ್.
ಹೆಂಗೆ ತರ್ತೀರಿ, ಏನೇನು ತರ್ತೀರಿ ನೀವು ಒಟ್ಟಿಗೆ ನಿಮ್ಮ?
ಸರ್ ಇವಾಗ ಆಪಲ್ಲು, ಮೂಸಂಬಿ, ಕಿತ್ತಳೆಹಣ್ಣು, ಪೈನಾಪಲ್ಲು, ಕರ್ಬೂಜ, ಸೀಬೆ ಹಣ್ಣು ಎಲ್ಲ ಬೆಂಗಳೂರು ಐಟಮ್ ತರ್ತೀವಿ ಸರ್.
ಹ್ಞೂ ಹ್ಞೂ.
ದ್ರಾಕ್ಷಿ ಬಂದು ತೋಟದಿಂದನೇ ಬರುತ್ತೆ. ಬಿಜಾಪುರ ಮತ್ತು ಮಹಾರಾಷ್ಟ್ರ, ಸಾಂಗ್ಲಿ, ಬಿರಾಜ್, ಪಂಢರಪುರ ಸೈಡೆಲ್ಲ ದ್ರಾಕ್ಷಿ ಬರುತ್ತೆ ತೋಟದಲ್ಲಿ.
ಓ ಹೋ ಹೋ ಹೋ. ಅಲ್ಲಿಂದ ಬರೋ ದ್ರಾಕ್ಷಿ ಇಲ್ಲಿ ಎಲ್ರಿಗೂ ಕೊಡ್ತಿರ್ತಾರೆ ಹೋಲ್ಸೇಲು, ನಿಮಗೂ ಕೊಡ್ತಾರೆ ಹಾಗೆ ಡಿಸ್ಟ್ರಿಬ್ಯೂಟ್.
ಹಾಂ ಹೌದು ಸರ್, ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಸರ್ ಎಲ್ಲ ವ್ಯಾಪಾರಸ್ಥರುಗಳು.
ಸೊ ಒಂಥರ ತಾಜಾ ಅಲ್ಲಿಂದ ಏನು ಬರ್ತದೆ ಅದು ಬೇಗನೆ ತಂದಿರಬೇಕು.
ಹೌದು ಸರ್, ಡೈರೆಕ್ಟಾಗಿ ತೋಟದಲ್ಲಿ ರೈತರ ಹತ್ರನೇ ಕಟಿಂಗ್ ಮಾಡ್ತೀವಿ ಸರ್.
ಹ್ಞೂ. ತುಂಬ ಬಂಡವಾಳ ಹಾಕ್ಬೇಕು ಕಾಣಿಸುತ್ತೆ, ಯಾಕಂದರೆ ನೀವು ಇಷ್ಟೆಲ್ಲ ಬಿಸ್ನೆಸ್ ಮಾಡಬೇಕು, ಸುಮಾರು ತರಬೇಕು, ಹುಡುಗರಿಗೆ ಕೊಟ್ಟು ಕಳಿಸ್ಬೇಕಂದ್ರೆ ಜಾಸ್ತಿ ಹಣ್ಣು ತರಬೇಕಾಗತ್ತೆ. ಎಲ್ಲರೂ ಸೇರಿ ವ್ಯಾಪಾರ ಮಾಡೋದ್ರಿಂದ ಹೆಚ್ಚಿಗೆ ಬಂಡವಾಳ ಬೇಕಂತ ಅನ್ಸುತ್ತಾ?
ಹೌದು ಸರ್, ಹಾಂ ಬೇಕಾಗುತ್ತೆ ಸರ್, ಬೇಕಾಗುತ್ತೆ
ನೀವು ಒಂದೇ ಸಲ ಹಣ್ಣು ತಂದರೆ ಅದು ಖಾಲಿ ಆಗೋವರೆಗೂ ಇರ್ತೀರೋ ಅಥವಾ ಮತ್ತೆ ಮತ್ತೆ ದಿನ ದಿನ ಹೋಗಿ ತರ್ತೀರಾ ಹಣ್ಣು ಮಾರ್ಕೆಟಿಂದ?
ಸರ್. ನಮಗೆ ದಿನ ಪರ್ಚೇಸಿಂಗ್ ಇರುತ್ತೆ ಸರ್, ದಿನ ಪರ್ಚೇಸಿಂಗ್ ಇರುತ್ತೆ, ದಿನ ವೇರಿಯೇಷನ್ ರೇಟ್ ಆಗ್ತಾ ಇರುತ್ತೆ.
ಇರುತ್ತೆ, ಮಾಡಲೇಬೇಕು. ಹಾಂ ಹಾಂ,
ಕಮ್ಮಿ ಆಗೋದು ಉಂಟು ತಂದಿರೋ ಬೆಲೆನಲ್ಲಿ, ಜಾಸ್ತಿ ಆಗೋದು ಉಂಟು ಸರ್, ಎರಡೂ ಇರುತ್ತೆ.
ಹೌದು. ಓಕೆ ಓಕೆ. ಇದಕ್ಕಿದ್ದಂಗೆ ಕೆಲವು ಸಲ ಲಾಸ್ ಆಗೋ ಸಾಧ್ಯತೆ ಇರುತ್ತೆ.
ನಾವು ಬಂದು ಅಂಥ ಟೈಮಲ್ಲಿ ಒಂದು ಗಂಟಾರು ಮಾಡ್ಕೊಂಡ್ಬಿಡ್ತೀವಿ ರೈಟ್. ಈಗ ನಾವು ಯಾವುದೋ ಒಂದು ಸಾವಿರ ರೂಪಾಯಿ ಪದಾರ್ಥ ತಂದಿರ್ತೀವಿ ಸರ್, ಸಾವಿರದ ನೂರು ಆದರೆ ನಮ್ಗೆ ಲಾಭ ಇರ್ತದೆ.
ಹ್ಞೂ.
ಮತ್ತೆ ಎಂಟುನೂರು ಏಳ್ನೂರ ಐವತ್ತು ರೂಪಾಯಿ ಮೂಮೆಂಟ್ ಬಂದ್ಬಿಟ್ಟಾಗ ನಮ್ಗೆ ತಂದಿರೋದನ್ನ ಅಸಲಾರು ಮಾಡ್ಕೊಂಡ್ಬಿಡ್ತೀವಿ,
ಓ ಹೋ ಹೋ ಹೋ. ಅದೇ ನಷ್ಟ ಆಗಬಾರ್ದು, ಅದೇ ನಿಜವಾದ ವ್ಯಾಪಾರದ ಗುಟ್ಟು.
ಆ ಥರ ಮಾಡ್ಕೋತೀವಿ.
ಯಾಕಂದರೆ ನಾವು ಲಾಸ್ ಆಗಿಬಿಟ್ರೆ ಅದರಿಂದ ಏನೂ ಇಲ್ಲಲ್ಲ, ಅದಕ್ಕೆ ನಾವು ಜಾಣತನ ತೋರಿಸ್ಬೇಕಂತ ನಿಮ್ಮ ಮಾತಿನ ಅರ್ಥ.
ಹೌದು ಸರ್,
ಈಗ ಈ ಇಂತಿಂಥ ಹಣ್ಣುಗಳು ಇಂಥವು ತರಬೇಕಾದ್ರೆ ಬೇಗ ಹಾಳಾಗತ್ತೆ, ಕೆಲವೊಂದು ಕೆಲವೊಂದು ತುಂಬ ದಿನ ಇರುತ್ತೆ ಅಂತ ಇರುತ್ತೆ.
ಹೌದು.
ಬೇಗ ಹಾಳಾಗುವಂಥ ಹಣ್ಣುಗಳನ್ನ ಬೇಗ ಮಾರ್ಲಿಕ್ಕೆ ನೋಡ್ತೀರಾ?
ಇದು ಫುಲ್ ಡ್ಯಾಮೇಜ್ ಇದ್ರೆ ಸರ್ ನಾವು ಮಾರ್ಸೋಕ್ಕೆ ಹೋಗಲ್ಲ.
ಹಾಂ.
ಎಲ್ಲ ಒಳ್ಳೆಯ ಪರ ನಾವು ಕ್ವಾಲಿಟಿ ಎ ಗ್ರೇಡ್ ಮಾಲೇ ಸರ್.
ಸಾಮಾನ್ಯವಾಗಿ ಹಣ್ಣುಗಳನ್ನು ತಗೊಳಕ್ ಬರ್ತಾರೆ ಜನ, ಅವರು ನಿಮಗೆ ಪರಿಚಯ ಆಗಿರ್ತಾರೆ, ದಿನ ದಿನ ಬರ್ತಿರ್ತಾರೆ, ನಮ್ಮ ನಾಗರಾಜ್ ಅವ್ರ ಕಡೆನೇ ತಗೋಬೇಕಪ್ಪ ಅಂತಂದು ಬರ್ತಿರ್ತಾರೆ.
ಹೌದು ಸರ್, ಇದ್ದಾರೆ ಸರ್, ಕಸ್ಟಮರ್ ಎಲ್ಲ ಇದ್ದಾರೆ.
ಇದ್ದಾರೆ ಇದ್ದಾರೆ.
ನಮ್ಮನ್ನ ಹುಡಿಕೊಂಡು ಪ್ರೀತಿ ವಿಶ್ವಾಸದಿಂದಾನೇ ಬರ್ತಾರೆ ಸರ್.
ಹ್ಞೂ.
ಅವ್ರೇನು ರೇಟ್ ಏನು ಬಾರ್ಗೇನ್ ಮಾಡೋದಿಲ್ಲ ಬರೋರು.
ಹಾಂ
ನಾವು ಅವ್ರ ಮುಖ ನೋಡಿದ ತಕ್ಷಣ ನಾವೇನೇ ಕಮ್ಮಿ ಹಾಕೊಡ್ತೀವಿ ಸರ್. ಒಳ್ಳೆ ಪದಾರ್ಥನೂ ಕೊಡ್ತೀವಿ, ರೇಟ್ ಕಡಿಮೆನೂ ಹಾಕೊಡ್ತೀವಿ.
ಹಾಂ, ಕಮ್ಮಿ ಹಾಕ್ಬಿಡ್ತೀರಿ. ಹಾಂ. ಹ್ಞೂ. ಹಿಂಗೆ ಹಣ್ಣು ತಗೊಳಕ್ ಬರೋರು ತಮ್ಮ ಕಷ್ಟ ಸುಖನೋ ಹಂಚ್ಕೊಳ್ತಾರೆ, ನೀವು ನಿಮ್ಮ ಕಷ್ಟ ಸುಖ ಕೆಲವು ಸಲ ಹಂಚ್ಕೊಳ್ಳೋ ಅಂತ ಬರುತ್ತೆ.
ಹೌದು ಸರ್, ಭಾಳ ವಿಶ್ವಾಸ ಮಾತಾಡ್ತಾರೆ ಸರ್, ನಾವು ಮಾತಾಡ್ತೀವಿ
ಈಗ ಒಂದೇ ಕಡೆ ನಿಂತ್ಕೊಂಡು ಈಗ ವ್ಯಾಪಾರ ಮಾಡ್ತಿದ್ದೀರಲ್ಲ, ಯಾವ ಸ್ಥಳದಲ್ಲಿ ಮಾಡ್ತಾ ಇದ್ದೀರಿ ವ್ಯಾಪಾರ ಇವಾಗ ನೀವು?
ಸರ್. ಇವಾಗ ನಾನು ಅಲ್ಲಿ ಇದು ಉದಯ ರವಿ ರಸ್ತೆದಲ್ಲಿ ನಿಂತಿದ್ದೆ ಒಂದು ಆರು ತಿಂಗಳಿಂದ.
ಹ್ಞೂ. ಓಕೆ.
ಇವಾಗ ಸ್ವಲ್ಪ ಬಂದು ಕಾರ್ಪೊರೇಷನ್ ಅವರು ಗಾಡಿನ ಯಾರು ನಿಲ್ಸೋಕೂಡ್ದು ಅಂತ ತೆಗೆಸಿದ್ರು ಸರ್.
ಹಾಂ.
ಇವಾಗ Kuvempu Nagar complex Shantisagar opposite ರೋಡಲ್ಲಿ, ಡಿಪೋ ರೋಡಲ್ಲಿ ವೈಷ್ಣವಿ ಸ್ವೀಟ್ ಆಪೋಸಿಟ್ ಒಂದು ಮಳಿಗೆ ತೊಗೊಂಡಿದ್ದೀನಿ ಸರ್ ಬಾಡಿಗೆಗೆ.
ಹ್ಞೂ. ಹ್ಞೂ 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 ನೋಡಿ, ಮೊದಲು ಬಾಡಿಗೆ ಇತ್ತು, ನಡುವೆ ತಳ್ಳೋ ಗಾಡಿ ಬಂತು, ಮತ್ತೆ ಈಗ ವಾಪಸ್ ಬಾಡಿಗೆ.
ಅಲ್ಲಿ ವ್ಯಾಪಾರ ಮಾಡ್ತಿದ್ದೀನಿ ಸರ್ ಈಗ ರೋಡ್ ಸೈಡಲ್ಲಿ
ಅಂದರೆ ಜೀವನದಲ್ಲಿ ಎಲ್ಲ ಅನೇಕ ಏರುಪೇರುಗಳು ನಡೀತಾ ಇರ್ತವೆ ಅಂತ ಅಂದಂಗೆ ಆಯ್ತು ಈಗ.
ಇವಾಗ. ಅದೇ ಹೌದು ಸರ್,
ಈಗ ನಾಗರಾಜ್ ಅವರೇ, ಕೆಲವು ಸಲ ಕೆಲವು ಹಣ್ಣುಗಳಲ್ಲಿ ಇಂಥದ್ದಿರುತ್ತೆ, ಈ ವಿಟಮಿನ್ ಸಿಗುತ್ತೆ, ಆ ವಿಟಮಿನ್ ಇರುತ್ತೆ ಅಂತಂತೆಲ್ಲ ಹೇಳ್ತಾರಲ್ಲ, ಹಾಗೆ ನೀವು ಕೂಡ ಏನಾದರೂ ಬರುವಂಥ ಜನರಿಗೆ ನೋಡಿ ಸರ್ ಈ ಹಣ್ಣಲ್ಲಿ ಇಂಥದ್ದಿರುತ್ತೆ, ಇದು ನಮಗೆ ಎ ವಿಟಮಿನ್ನು ಕಣ್ಣಿಗೆ ದೃಷ್ಟಿಗೆ ಒಳ್ಳೆಯದು ಅಂತೆಲ್ಲ ಹೇಳ್ತೀರಾ?
ಹೌದು ಸರ್, ಹೌದು ಸರ್. ಈಗ ಸೀಬೆ ಹಣ್ಣು ಇರುತ್ತೆ ಸರ್, ನ್ಯಾಚುರಲ್ ಆಗಿ ಬೆಳೆದಿರ್ತಾರೆ, ಗೊಬ್ಬರ ಎಲ್ಲ ಹಾಕಿ ಅಂತ ತೋಟಗಳು ನಾವು ಮಾಲ್ ತರಿಸ್ತೀವಿ ಸರ್.
ಹಾಂ
ಸೀಬೆ ಹಣ್ಣು ಮತ್ತೆ ಇದು ಏಲಕ್ಕಿ ಬಾಳೆಹಣ್ಣೆಲ್ಲ ಚೆನ್ನಾಗಿ ಬೆಳಿತಾರೆ, ಪಚ್ಚೋಳ ಬೆಳಿತಾರೆ ಫಾರ್ಮೌಸಲ್ಲಿ
ಹಾಂ ಹಾಂ ಓಕೆ. ಸಾವಯವದಲ್ಲಿ ಬೆಳೆಸಿದ ಹಣ್ಣುಗಳು ರುಚಿಕಟ್ಟಾಗಿರ್ತವೆ ಅಂತಂತಿರುತ್ತಾ?
ಸಾವಯವ ಬೆಳೆದಿರ್ತಾರೆ ಸರ್. ಅದನ್ನ ಎಲ್ಲ ನಾವು ತರಿಸ್ತೀವಿ.
ಹ್ಞೂ. ಈ ಸೇಬು ಗೀಬು ಎಲ್ಲ ತಿನ್ನೋರಿಗೆ ನೋಡಿ ಸರ್ ತಗೊಳ್ಳಿ ಸರ್, ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು ಅಂತ ಏನಾರು ಹೇಳ್ತೀರಾ ಬೇರೆ?
ಅದು ಒಳ್ಳೆ ಐಟಮ್ ಒಳ್ಳೆ ಕಡೆಯಿಂದ ನಾವು ತರಿಸ್ತೀವಿ ಸರ್. ಅದು ಸಿಮ್ಲಾ ಆಪಲ್ಗಳು ಬರುತ್ತೆ ಡೆಲ್ಲಿ ಸೈಡ್.
ಹ್ಞೂ. ಇಷ್ಟೆಲ್ಲ ಹಣ್ಣುಗಳನ್ನು ಮಾಡ್ತೀರಂದಮೇಲೆ ತಗೊಳ್ಳಿ ಸರ್, ಈ ದಾಳಿಂಬೆ ಹಣ್ಣು ತಿನ್ನಿ, ಇದು ಹಲ್ಲಿಗೆ ಭಾಳ ಬೇಕಾಗತ್ತೆ, ದ್ರಾಕ್ಷಿ ಹಣ್ಣು ತಗೊಳ್ಳಿ ಸರ್, ನಮ್ಮದೇ ಈ ರಕ್ತದೊತ್ತಡಕ್ಕೆ ಒಳ್ಳೇದಾಗತ್ತೆ, ಬಾಳೆಹಣ್ಣು ಒಳ್ಳೆ ನಮಗೆ ಮಲಬದ್ಧತೆ ನಿವಾರಣೆ ಆಗಲಿ, ಕಿಡ್ನಿ ತೊಂದರೆ ಆಗಲಿ, ನಮಗೆ ಪಚನಕ್ರಿಯೆ ಚೆನ್ನಾಗಾಗತ್ತೆ ಅಂತೆಲ್ಲ ಹೇಳ್ತೀರಾ?
ಹೌದು ಸರ್, ಹೇಳ್ತೀವಿ ಸರ್, ಹೇಳ್ತೀವಿ ಹೇಳ್ತೀವಿ ಖಂಡಿತ.
ಅಂದರೆ ನೀವು ಕೂಡ ತಿಳ್ಕೊಂಡಿರ್ಬೇಕು, ಯಾ ಇಂಥ ಹಣ್ಣು ತಗೊಳ್ಳಿ ಸರ್, ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು ಅಂತಂತೇಳಿ
ಹೌದು ಸರ್, ಜನರು ಒಳ್ಳೆ ಹಣ್ಣು ಬಂದಾಗ ನಾವು ಕಸ್ಟಮರ್ಗೆ ಹೇಳಿ, ಬಂದವ್ರಿಗೂ ಹೇಳಿ, ಯಾರು ಹೊರಟೋಗ್ತಾರೆ ಸರ್ ಯಾವ ರೈಟ್ ಕೇಳಿಬಿಟ್ಟು ಅವ್ರಿಗೆ ಉದಾಹರಣೆ ಹೇಳ್ತೀವಿ ಸರ್, ಈ ಥರ ಹಣ್ಣು ಇಂಥ ಕಡೆಯಿಂದ ಬಂದಿದೆ, ಚೆನ್ನಾಗಿದೆ ತಗೊಳ್ಳಿ ಅಂತ ಎಲ್ಲ ಹೇಳ್ತೀವಿ ಸರ್.
ಹೇಳ್ತೀರಿ. ಹಾಂ, ಹೌದೌದೌದೌದು. ಹಾಂ, ಅದೇ. ಹಾಂ, ಈ ಪಪ್ಪಾಯಿ ಪಪ್ಪಾಯಿಗಳು ಜಾಸ್ತಿ ಮಾರ್ತಿರ್ತಾರೆ, ವಿಟಮಿನ್ ಎ ಸಿಗುತ್ತೆ, ಕಣ್ಣಿಗೆಲ್ಲ ಆರೋಗ್ಯಕ್ಕೆ ಒಳ್ಳೇದು ಅಂತೆಲ್ಲ ಹೇಳ್ತೀರಾ?
ಒಳ್ಳೆ ಸರ್, ಹೌದು ಸರ್, ಒಳ್ಳೆ ಪಪ್ಪಾಯಿ ತೋಟದಿಂದ ಬರುತ್ತೆ, ಚೆನ್ನಾಗಿರೋದು ಎಲ್ಲ ಹೇಳ್ತೀವಿ ಸರ್ ಅವ್ರಿಗೆ ಖಂಡಿತ.
ಹ್ಞೂ ಹ್ಞೂ. ಆರೋಗ್ಯ ಮುಖ್ಯ ನಮಗೆ, ಆರೋಗ್ಯದ ಒಂದು ಗುಟ್ಟು ಏನು ಅಂತ ಅನ್ನೋದು ಮುಖ್ಯ. ಅದ ಇಲ್ಲಾಂದ್ರೆ ಆಸ್ಪತ್ರೆಗೆ ಹೋಗಿ ಡಾಕ್ಟರಿಗೆ ಜಾಸ್ತಿ ಕೊಡಬೇಕಾಗತ್ತೆ, ಬೇರೆ ಗುಳಿಗೆಗಳಿಗೆ ಹಣ ಹಾಕಬೇಕಾಗತ್ತೆ. ಅದಕ್ಕೆ ಅಂದರೆ ಈಗ ಹಸಿರು ತರಕಾರಿ ತಪ್ಪಲ ಹೇಗೆ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು, ಕಬ್ಬಿಣಾಂಶ ಇರುತ್ತೆ ಅಂತಂದು ಹೆಂಗಂತೀವೋ ಹಾಗೆ ಹಣ್ಣುಗಳಲ್ಲಿರುವಂಥ ಅಂಶಗಳ ಬಗ್ಗೆನೂ ನೀವು ಕೂಡ ಹೇಳಬೇಕು.
ಹೌದು ಹೌದು ಸರ್, ವೈಟಮಿನ್ಸ್ ಇರೋಂಥ ಹಣ್ಣುಗಳೆಲ್ಲ ನಾವು ಕ ಬಂದು ಬರ್ತಕ್ಕಂಥ ಕಸ್ಟಮರ್ಗೆಲ್ಲ ಹೇಳ್ತೀನಿ ಸರ್.
ಹ್ಞೂ ಹ್ಞೂ. ಒಬ್ಬರೇ ಒಂದು ಕಡೆ ಈಗ ಇದ್ದೀರಿ, ಈಗ ಒಂದು ಅಂಗಡಿನಲ್ಲಿ ಏನೋ ಒಂದು ಕೆಲವು ಸಲ ಬೇರೆ ಊರಿಗೆ ಹೋಗ್ಬೇಕಾಗತ್ತೆ, ಯಾವುದೋ ಒಂದು ಸಮಾರಂಭ ಇರ್ಬೋದು, ಏನೋ ಒಂದು ಅನಾರೋಗ್ಯ ಇರ್ಬೋದು, ಕೆಲವು ಸಲ ಅಂಗಡಿಗೆ ರಜೆ ಕೊಡೋ ಸಾಧ್ಯತೆ ಇರುತ್ತೆ. ಆವಾಗ ಏನು ಮಾಡ್ತೀರಾ? ಇನ್ನೊಬ್ರು ಯಾರು ನೋಡ್ಕೋತಾರೆ ನಿಮ್ಮ ಅಂಗಡಿಯನ್ನು? ನೀವೆಲ್ಲೋ ಒಂದು ಕಡೆ ಹೋಗ್ಬೇಕಂದಾಗ ಯಾರು ನೋಡ್ಕೋತಾರೆ?
ನಾವು ನಮ್ಮ ಹುಡುಗರ ಬಗ್ಗೆ ಹೇಳಿ ಹೋಗಿರ್ತೀನಿ ಸರ್, ಅವ್ರಿಗೆಲ್ಲ ಯಾವ ಥರ ಏನು ಹೇಳ್ಬೇಕು ಎಲ್ಲ ಹೇಳಿ ಹೋಗಿರ್ತೀನಿ, ಮಾಡ್ತಾರೆ ಸರ್.
ಹಾಂ, ನಿಮ್ಮ ಕೆಲಸವನ್ನು ಹುಡುಗರು ನೋಡ್ಕೊಂಡು ಹೋಗ್ಬೋದಾ?
ಹೌದು ಸರ್, ನಾನು ಒಂದು ಸ್ವಲ್ಪ ತೋಟಕ್ಕೆ ಹೋಗಿರ್ಬೇಕಾಯ್ತು, ಮಾರ್ಕೆಟ್ಗೆ ಹೋಗಿರ್ತೇನೆ.
ಹ್ಞೂ
ಒನ್ ಅವರ್ ಎರಡು ಅವರ್ ತ್ರೀ ಅವರ್ಸ್ ಒಳಗಡೆ ಬರೋ ಒಳಗಡೆ ಬಿಟ್ಟು ಹೋಗಿರ್ತೇನೆ.
ಹಾಂ ಹಾಂ. ತೋಟಕ್ಕಂದ್ರೆ ಏನು, ಈ ರೀತಿ ಹಣ್ಣುಗಳ ವ್ಯಾಪಾರ ಮಾಡೋಕ್ಕೇ ರೈತರ ಕಡೆ ಹೋಗ್ತೀರಾ?
ಹೌದು ಸರ್, ಹೌದು.
ಯಾರು
ಬಾಳೆಹಣ್ಣು, ಪಪ್ಪಾಯಿ, ಸೀಬೆ ಹಣ್ಣು ಎಲ್ಲ ಸಿಗುತ್ತೆ ಸರ್. ತೋಟಕ್ಕೆ ನಾವು ಹೋಗಿ ಕಟಿಂಗ್ ಮಾಡ್ತೀವಿ.
ಅಲ್ಲಿಂದ ತೊಗೊಂಡ್ಬರ್ತೀರಿ ನೇರವಾಗಿ?
ಹೌದು ಸರ್, ಮ್ಯಾಂಗೋ ಸೀಸನಲ್ಲಿ ಮ್ಯಾಂಗೋನೂ ವ್ಯಾಪಾರ ಮಾಡ್ತೀವಿ.
ಹಾಂ, ಅಂದರೆ
ಒಳ್ಳೆ ಬಾದಾಮಿ, ರಸ್ಪುರಿ ಇರೋ ಕಡೆ, ತೋಟ ಇರೋ ಕಡೆ ರೈತರ ಹತ್ರನೇ ಪರ್ಚೇಸ್ ಮಾಡ್ತೀವಿ
ಜಾಸ್ತಿ ತೊಗೋಬೇಕಾಗುತ್ತೆ ಅಥವಾ ನಿಮಗೆ ನೀವು ಎಷ್ಟು ವ್ಯಾಪಾರ ಮಾಡೋಕ್ಕಾಗತ್ತೆ ಅಷ್ಟೇ ತೊಗೊಂಬರ್ತೀರಾ ಅಲ್ಲಿಂದ?
ಸರ್. ನಾವು ಒಂದು ಒಂದು ನಾಲ್ಕು ದಿನ ಐದು ದಿನಕ್ಕೆ ಎಷ್ಟು ಮಾಲು ಐಟಮ್ ಹೋಗುತ್ತೆ ಅಷ್ಟು ಪರ್ಚೇಸ್ ಮಾಡ್ತೀವಿ ಸರ್. ಒನ್ ಟನ್ನು ಎರಡು ಟನ್ನು ಈ ಥರ ಪರ್ಚೇಸ್ ಮಾಡ್ತೀವಿ
ಓಕೆ, ಸರಿ ಸರಿ ಸರಿ. ಈ ರೀತಿಯಾದ ವ್ಯಾಪಾರಕ್ಕೆ ನಿಂತ್ಕೊಂಡಿದ್ದೀರಲ್ಲ, ಹಣ್ಣಿನ ವ್ಯಾಪಾರ ಮಾಡ್ಬೇಕಂತ ಯಾಕೆ ಅನಿಸ್ತು? ಯಾವಾಗಲಿಂದ ಶುರು ಮಾಡಿದ್ದು?
ಸರ್. ನಾನು ಈ ವ್ಯಾಪಾರಕ್ಕೆ ಬರ್ಬೇಕಾದ್ರೆ ನಮ್ಮ ತಂದೆಯವ್ರೂ ಇದು ಬಾಳೆಕಾಯಿ ವ್ಯಾಪಾರನೇ ಸರ್.
ಹ್ಞೂ
ಅವರು ಇದೇ ವ್ಯಾಪಾರ ಮಾಡ್ತಿದ್ರು, ಯಾವುದು ಬಾಳೆಹಣ್ಣು ವ್ಯಾಪಾರನೇ ಜಾಸ್ತಿ ಮಾಡ್ತಿದ್ರು.
ಓಕೆ. ಹ್ಞೂ ಹ್ಞೂ.
ನಾವು ಅವರು ತೀರೋದ್ಮೇಲೆ ನಾವು ಅದೇ ಕಂಟಿನ್ಯೂ ಮಾಡ್ತೀವಿ ಸರ್. ಇವಾಗ ಫ್ರೂಟ್ ಅಂಗಡಿ ಇಟ್ಕೊಂಡು ಒಂದು ಹನ್ನೆರಡು ವರ್ಷ ಆಯ್ತು ಸರ್.
ಓ, ಇದು ಕೈ ಹಿಡಿತಾ ಇದೆ ಅಂದರೆ ನಮಗೆ ಲಾಭ ಇದೆ ಇದರೊಳಗೆ, ಈ ಬಿಸ್ನೆಸ್ ಪರವಾಗಿಲ್ಲ, ಈ ವ್ಯಾಪಾರದಿಂದ ನಾವು ಬದುಕ್ಬೋದು ಅಂತ ಅನಿಸಿದೆ ನಿಮಗೆ?
ಹೌದು ಸರ್. ಅದು ಇದನ್ನ ಬಿಟ್ಟು ಬೇರೆ ವ್ಯವಹಾರ ಮಾಡೋಕ್ಕೆ ಮನ್ಸು ಬರ್ತಾ ಇಲ್ಲ.
ಮನಸ್ಸು ಬರ್ತಾ ಇಲ್ಲ.
ಇದರಲ್ಲೇ ಲಾಭ ನಷ್ಟ ಎಲ್ಲ ಇರುತ್ತೆ, ಅದನ್ನ ಅನುಭವಿಸ್ಕೊಂಡು ಹೋಗ್ತಿದ್ದೀನಿ ಸರ್.
ಹಾಂ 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 ನಂಬ್ಕೊಂಡಿದ್ದೀರಿ.
ಹೌದು ಸರ್.
ಹಾಂ, ಏನು ಓದಿದ್ದೀರಾ ನೀವು?
ಸರ್ ನಂದು ಎಷ್ಟು ಇದು ಎಂಟನೇ ಕ್ಲಾಸ್ ಓದಿದ್ದೆ.
ಎಂಟನೇ ಕ್ಲಾಸ್. ಹಾಂ,
ಇದು ನಾವು ಬಿಸ್ನೆಸ್ಗೆ ಜಾಸ್ತಿ ಟರ್ಮ್ ಇದು ಆಗ್ಬಿಟ್ಟೆ, ಆಮೇಲೆ ಓದೋದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಯ್ತು ಸರ್.
ಹೌದಾ? ಮಕ್ಕಳು ಎಲ್ಲ?
ಸರ್ ನನಗೆ ಇನ್ನೂ ಮ್ಯಾರೇಜ್ ಮಾಡ್ಕೊಂಡಿಲ್ಲ.
ಹಾಂ, ಸರಿ ಸರಿ ಸರಿ. ಹಾಂ, ಓಕೆ. ಅಂದರೆ ಈಗ ಮನೆಯ ಸಹಕಾರ ಅಂತಂದರೆ ಏನನ್ನೋಕ್ಕಿಂತ ನಿಮಗೆ ನಿಮ್ಮ ಕೆಲಸಗಾರರ ಸಹಕಾರನೇ ಮುಖ್ಯ ನಿಮಗೀಗ.
ಹೌದು ಸರ್, ಅದನ್ನೇ ಮನೆಯವರು ಎಲ್ಲ ಇದ್ದಾರೆ ಸರ್ ಎಲ್ಲ.
ಹಾಂ ಹಾಂ.
ಏನಂತಂದ್ರೆ ನಮ್ಮ ಸಿಸ್ಟರ್ ಇದ್ರು, ಅನ್ನೋ ಅನ್ನೋರೊಬ್ರು ಇದ್ರು, ಅವರು ತೀರ್ಕೊಂಡ್ಮೇಲೆ ನಾವು ಯಾವುದು ಪ್ರಯತ್ನ ಪಟ್ಟಿಲ್ಲ ಸರ್.
ಹ್ಞೂ, ಸರಿ ಸರಿ ಸರಿ. ಅದೇ ಬಿಸ್ನೆಸ್ ಮೇಲೆ, ವ್ಯಾಪಾರದ ಮೇಲೆ ನಿಮ್ಮ ಅದರ ತಗೊಂಬರ್ಬೇಕು, ಆ ಜನರ ಜೊತೆಗೆ ಒಡನಾಟ, ಪ್ರೀತಿ, ವಿಶ್ವಾಸ ಹೇಳ್ತಾ ಮಾರಾಟ ಮಾಡ್ತಾ ವ್ಯಾಪಾರ ಮಾಡ್ತಾ ಅದರೊಳಗೆ ನಗ್ತಾ ಜೀವನ ಕಳೀತಾ ಇದ್ದೀರಿ.
ಜಾಸ್ತಿ ಬಿಸ್ನೆಸ್ ಮೇಲೆ ಈಗ ಇಂಟ್ರೆಸ್ಟ್ ಆಗಿದೆ. ಹೌದು ಸರ್, ಇದರಲ್ಲೇ ಕಾಲ ಕಳೀತಿದೆ ಇವಾಗ.
ಹ್ಞೂ, ಮುಂದೆ ಏನು ಮತ್ತೆ ಏನು ಮಾಡ್ಬೇಕಂತ ಯೋಚನೆ ಇದೆ ಇನ್ನು ಹೆಚ್ಚಿಗೆ ವಿಸ್ತಾರ ಮಾಡ್ಬೇಕಂದ್ರೆ?
ಮುಂದೆ ಒಂದು ಒಂದು ಅಂಗಡಿ ಮಾಡಿಕೊಂಡು ಒಳ್ಳೆಯ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀನಿ.
ಹಾಂ
ಬಿಸ್ನೆಸ್ ಮಾಡಿಕೊಂಡು ಏನೋ ಒಂದು ಒಂದು ನಮ್ಮ ಕಾಲಿನ ಮೇಲೆ ನಾವು ನಿಂತ್ಕೊಂಡು ಒಂದು ವ್ಯವಹಾರ ಮಾಡಬೇಕು ಅಂತ ಇದ್ದೀನಿ. ಇನ್ನೂ ನನಗೆ ಒಳ್ಳೇದಾಗಿಲ್ಲ ಸರ್ ಇನ್ನೂ.
ಹಾಂ ಹಾಂ. ಅದೇ ಈಗ ಹಣ್ಣಿನ ವ್ಯಾಪಾರ ಮಾಡೋರು ಈಗ ಎಲ್ಲ ಸಂಜೆ ತನಕ ಹಣ್ಣು ಇಂತಿಷ್ಟು ಉಳಿತಾವೆ ಅಂದ್ರೆ ಅದನ್ನ ಅಲ್ಲೇ ಇಟ್ಟುಬಿಡ್ತೀರಾ, ಮನೆಗೆ ತೊಗೊಂಡೋಗ್ತೀರಾ ಹೆಂಗೆ?
ಸರ್ ನಾನು ಸ್ವಲ್ಪ ಇವಾಗ ಗೋಡನ್ ಮಾಡ್ಕೊಂಡಿದ್ದೀನಿ, ಗೋಡನಲ್ಲೇ ಇರುತ್ತೆ.
ಹ್ಞೂ
ಬೆಳಗ್ಗೆ ವ್ಯಾಪಾರ ಮಾಡ್ಕೊಂಡು ಸಾಯಂಕಾಲ ಗೋಡನ್ಗೆ ತೊಗೊಂಡು ಹೋಗ್ತೀನಿ ಸರ್, ಬೇರೆ ಕಡೆ ಇದ್ದಾಗ.
ಹ್ಞೂ.
ಒಂದೊಂದು ಸರಿ ಜಾಗ ಸೇಫ್ಟಿ ಇದ್ದಾಗ ಸರ್ ಅಲ್ಲೇನೆ ಬಿಟ್ಟು ಟಾರ್ಪಲ್ ಹಾಕಿ ಕಟ್ಬಿಟ್ಟು ಹೋಗ್ತೀನಿ.
ಓ,
ಒಂದೊಂದು ಸರಿ ಜಾಸ್ತಿ ಮಾಲಿದ್ದಾಗ ಗೋಡನ್ ತೊಗೊಂಡು ಹೋಗ್ಬಿಡ್ತೀನಿ ಸರ್.
ಈ ರೀತಿಯಾಗಿ ಹಾಗೆ ಕಟ್ಟಿ ಇಟ್ಟು ಹೋದಾಗ ಯಾವುದೇ ರೀತಿಯಾಗಿ ಯಾರೋ ತಗೊ ಸ್ವಲ್ಪ ಮಾಲಿದ್ದಾಗ ಅಂಥದ್ದೇನು ಕಳ್ತನ ಪಳ್ತನ ಯಾರೋ ತೊಗೊಂಡೋಗಿದ್ದಂಥದ್ದು ಯಾವುದೋ ಘಟನೆ ನಡೆದಿಲ್ಲ.
ಸಿಂಗಲ್ ಸ್ವಲ್ಪ ಮಾಲಿದ್ರೆ ಸರ್, ಸ್ವಲ್ಪ ಅಲ್ಪ ಸ್ವಲ್ಪ ಮಾಲಿದ್ರೆ. ಇಲ್ಲ ಸರ್, ಅಂಥ ಜಾಗದಲ್ಲಿ ನಾನು ವ್ಯಾಪಾರ ಮಾಡೋದಿಲ್ಲ.
ಹಾಂ,
ಒಳ್ಳೆ ಮೇನ್ ರೋಡಲ್ಲಿ ಜಾಸ್ತಿ ಲೈಟ್ ಬೆಳಕು ಫುಟ್ ಟ್ರಾಫಿಕ್ ಇರೋ ಕಡೆ ಸಿ ಸಿ ಕ್ಯಾಮ್ರಾ ಎಲ್ಲ ಇರುತ್ತೆ ಸರ್, ಅದು ಅಕ್ಕಪಕ್ಕದಲ್ಲಿ ಅಂಥ ಜಾಗದಲ್ಲಿ ಸೇಫ್ಟಿ ಇರೋ ಜಾಗದಲ್ಲಿ ನಿಲ್ಲಿಸ್ತೀನಿ.
ಇಟ್ಬಿಡ್ತೀರಿ. ಹಾಂ ಹಾಂ
ಟೆಂಪೋ ಇದೆ.
ಹಾಂ ಹಾಂ ಹಾಂ. ನಿಮ್ಮದೇ ಟೆಂಪೋ ಇದೆಯಾ?
ಹೌದು ಸರ್, ಒಂದು ಟೆಂಪೋ ಗೂಡ್ಸ್ ಗಾಡಿ ಇಟ್ಕೊಂಡಿದ್ದೀನಿ ಸರ್.
ಹಾಂ, ಯಾರು ಓಡಿಸ್ತಾರೆ?
ನಾನು ಓಡಿಸ್ತೀನಿ. ಈ ಲೋಕಲ್ ಇದ್ದರೆ ಹೊರಗಡೆ ಎಲ್ಲ ಹೋದಾಗ ನಾನೇ ಹೋಗ್ತೀನಿ ಸರ್, ಡ್ರೈವರ್ ಎಲ್ಲ ಹೋದರೆ.
ಹ್ಞೂ ಹ್ಞೂ. ಓ
ಬಟ್ ಯಾವ ಬಿಸ್ನೆಸ್ಸಲ್ಲಿ ನಿಂತ್ಕೊಂಡಾಗ ಒಂದು ಡ್ರೈವರ್ ಇಟ್ಕೊಂಡಿದ್ದೀನಿ ಸರ್.
ಹ್ಞೂ. ನಾಗರಾಜ್ ಅವರೇ, ಕೆಲವು ಕೆಲವು ಏರಿಯಾದೊಳಗೆ ಒಳ್ಳೆ ಒಳ್ಳೆ ಹಣ್ಣು ಸಿಗ್ತಾವಂತಾರೆ. ಉದಾಹರಣೆ ಮಡಿಕೇರಿ ಕಡೆ ಒಂದಿರ್ಬೋದು, ಹಾಸನ ಕಡೆ ಒಂದಿರ್ಬೋದು. ಈಗ ದ್ರಾಕ್ಷಿ ಗಿಕ್ಷಿ ಅಂತೂ ತುಂಬ ದೂರ ಆಗತ್ತೆ.
ಹೌದು ಸರ್, ಈಗೆಲ್ಲ ನಾವು ಈ ಕಡೆ ಈಗ ಸೋಮವಾರಪೇಟೆ ಸೈಡು ಬಾಳಕೆಗೆ ಹೋಗ್ತೀವಿ ಸರ್.
ಹ್ಞೂ
ಅಲ್ಲಿ ಕಿತ್ತಳೆಹಣ್ಣೆಲ್ಲ ಪರ್ಚೇಸ್ ಮಾಡ್ತೀವಿ ಸೋಮವಾರಪೇಟೆ, ಶನಿವಾರ ಸಂತೆ, ಕೊಡಗು ಕೊಡಗಿನಲ್ಲಿ.
ಹ್ಞೂ ಹ್ಞೂ.
ಮತ್ತೆ ಈ ಕಡೆ ಗೋಣಿಕೊಪ್ಪ ಸೈಡ್ ಹೋದಾಗ ಎಲ್ಲ ಬಟರ್ ಫ್ರೂಟ್ ಬರುತ್ತೆ ಸರ್.
ಏನು ತರಿಸ್ತೀರಿ?
ಇದು ಬಟರ್ ಫ್ರೂಟ್ ಬರುತ್ತಲ್ಲ ಸರ್, ಹೌದು, ಅಲ್ಲೆಲ್ಲ ಚೆನ್ನಾಗಿರುತ್ತೆ ವಿಶೇಷ.
ಬಟರ್ ಫ್ರೂಟ್ ಗೋಣಿಕೊಪ್ಪಲ ಕಡೆಯಿಂದ. ಹಾಂ, ಹ್ಞೂ ಅದೇ ಯಾವ್ಯಾವುದೋ ಏರಿಯಾಕ್ಕೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ರೀತಿಯ ಹಣ್ಣುಗಳು ಭಾಳ ಪ್ರಸಿದ್ಧ ಇರ್ತಾವಲ್ಲ, ಹಾಗಾಗಿ ಪ್ರಾದೇಶಿಕವಾದಂಥ ಒಳ್ಳೆ ಒಳ್ಳೆ ಹಣ್ಣುಗಳು ಎಲ್ಲ ಕಡೆಯಿಂದ ಒಂದು ಕಡೆ ಬಂದು ಇಲ್ಲಿ ನಾವು ಮಾರ್ತೀವಿ.
ಹೌದು ಸರ್, ಹೌದು.
ಅದು ಆಯಾ ಏರಿಯಾಗಳ ಹಣ್ಣುಗಳು ಕೆಲವು ಸಲ ಅಲ್ಲಿ ಅಲ್ಲಿ ಜನ ಇಲ್ಲಿ ಬದುಕಿ ಇರ್ತಾರೆ, ವಾಸ ಆಗಿರ್ತಾರೆ, ಅವರಿಗೆ ಬೇಕಾಗತ್ತೆ, ತಮ್ಮದು ಸೋಮವಾರಪೇಟೆ ಹಣ್ಣೇ ಬೇಕು ಅಂತಾರೆ ಅಲ್ಲ, ಅದಕ್ಕೆ ಅವರಿಗೆ ನಿಮ್ಮ ಕಡೆ ಹಣ್ಣೆ ಅಂತಂತ ಹೇಳಿ ಹೇಳಿ ಕೊಡ್ತೀರಾ?
ಅವ್ರಿಗೆ ಹೇಳಿ ಕೊಡ್ತೀವಿ ನಾವು, ಇಂಥ ಕಡೆ ನಿಮ್ಮ ತಗೊಳ್ಳಿ ಅಂತ ಎಲ್ಲ ಹೇಳ್ತೀವಿ ಸರ್.
ನಿಮ್ಮ ಕಡೆ ಹಣ್ಣೆ ಅಂತಂತೇಳಿ. ಹ್ಞೂ ಈ ಮೈಸೂರಿನಲ್ಲಿ ಹೆಚ್ಚಿಗೆ ವ್ಯಾಪಾರ ಆಗೋ ಹಣ್ಣು ಯಾವುದು ನಿಮ್ಮ ಪ್ರಕಾರ?
ಹೌದು ಸರ್, ಜಾಸ್ತಿ ಮೈಸೂರಿನಲ್ಲಿ ವ್ಯಾಪಾರ ಆಗೋಂಥದ್ದು ನಮಗೆ ಈ ಬಾಳೆಹಣ್ಣು ಹೋಗುತ್ತೆ, ಸೇಬು ಹೋಗುತ್ತೆ, ಪಪಾಯ ಹೋಗುತ್ತೆ, ಒಳ್ಳೆ ಸೀಬೆಹಣ್ಣು ಚೆನ್ನಾಗಿರೋದು ವೈಟ್ ಸೀಬೆಹಣ್ಣು ಹೋಗುತ್ತೆ ಸರ್.
ಹ್ಞೂ ಓಕೆ.
ಮತ್ತೆ ಒಳ್ಳೆ ದಾಳಿಂಬೆ ಹೋಗುತ್ತೆ.
ಹ್ಞೂ ದಾಳಿಂಬೆ ಹ್ಞೂ
ದಾಳಿಂಬೆ, ಪಪಾಯ ಮತ್ತು ಏಲಕ್ಕಿ ಬಾಳೆಹಣ್ಣು ಸರ್ ಕುವೆಂಪು ನಗರದಲ್ಲಿ ಚೆನ್ನಾಗಿ ಹೋಗುತ್ತೆ.
ಜಾಸ್ತಿ ಹೋಗುತ್ತೆ. ಒಳ್ಳೆಯದು ಅನುಭವಗಳನ್ನು ವಿಚಾರಗಳನ್ನು ಹೇಳಿದ್ದೀರಿ ನಾಗರಾಜ್ ಅವರೇ, ಭಾಳ ಖುಷಿ ಆಯಿತು.
ಹೌದು ಸರ್,
ಇದೇ ರೀತಿಯಾಗಿ ನಿಮ್ಮ ಹಾಗೇನೆ ಅನೇಕ ಜನ ಬೇರೆ ಬೇರೆ ಸ್ಥಳದಲ್ಲಿ ಇದ್ಕೊಂಡು ಹಣ್ಣಿನ ವ್ಯಾಪಾರ ಮಾಡಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ.
ಹೌದು
ಒಂದು ಹಣ್ಣಿನ ವ್ಯಾಪಾರ ಮಾಡಿ ಒಂದು ಸಿಹಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಅನ್ಬೋದು, ಜನರಿಗೂ ಸಿಹಿ ಹಂಚ್ತಾ ಇದ್ದಾರೆ ಅಂತ ಅನ್ಬೋದು ನಾವು ಇವಾಗ.
ಹೌದು ಸರ್, ತುಂಬ thank you sir, ತುಂಬ ತುಂಬ
ಒಳ್ಳೆಯದು, ನಮ್ಮ ಕೇಳುಗರ ಜೊತೆಗೆ ನಿಮ್ಮ ಅನುಭವ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ.
ಮಾತಿಗೆ ಸಿಕ್ಕ ಜನ ನೀತಿಗೆ ತಕ್ಕ ಜನ, ಮಾತಿಗೆ ಸಿಕ್ಕ ಜನ ನೀತಿಗೆ ತಕ್ಕ ಜನ. ಎಷ್ಟೇ ಕಷ್ಟ ಬಂದರೂ ಸರಿಯೇ ನಗು ನಗುತ್ತಾ ಮುನ್ನಡೆವ ಜನ, ಮಾತಿಗೆ ಸಿಕ್ಕ ಜನ ನೀತಿಗೆ ತಕ್ಕ ಜನ.
Maatige Sikka Jana ಕಾರ್ಯಕ್ರಮ ಕೇಳಿದಿರಿ.
ಆಕಾಶವಾಣಿಗೆ ದನಿಯಾದ ಜನ, ಮಾತಿಗೆ ಸಿಕ್ಕ ಜನ ನೀತಿಗೆ ತಕ್ಕ ಜನ.
ಈ ಸಲ ಮಾತಿಗೆ ಸಿಕ್ಕವರು ಹಣ್ಣಿನ ವ್ಯಾಪಾರಿ ಮೈಸೂರಿನ ನಾಗರಾಜು.
ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.
ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಮಾತಿಗೆ ಸಿಕ್ಕ ಜನ ನೀತಿಗೆ ತಕ್ಕ ಜನ, ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.